ಫ್ರೆಂಡ್ಸ್ ನಮಸ್ತೆ, ನಮಸ್ಕಾರಗಳು. ಬೆಳಿಗ್ಗೆ ಆರು ಮೂವತ್ತರ ಸಮಯ, ಆರೂವರೆ ಗಂಟೆ ಮಾರೆ. ಫ್ರೆಂಡ್ಸ್ ನೋಡಿ ಅಂತೆ, ಬೆಳಿಗ್ಗೆ ಆರೂವರೆಗೆ ಉಂಟಲ್ಲ ನಾನು ಬಂದಿದ್ದು ಮಂಗಳೂರಿನ ದಕ್ಕೆಗೆ. ನೋಡಿ, ಮಂಗಳೂರಿನ ಅತಿ ದೊಡ್ಡ ಮೀನು ಮಾರುಕಟ್ಟೆ ದಕ್ಕೆಯಲ್ಲಿ ಬಂದಿದ್ದೇನೆ. ನೋಡಿ, ಆರೂವರೆಗೆ ನೋಡಿ ಎಷ್ಟು ಜನ ಅಂತ ಇಲ್ಲಿ, ಜನವೋ ಜನ ಮಾರೆ. ನೋಡಿ ಅಂತೆ, ಜನ ಜಂಗುಳಿ ಉಂಟು ಇಲ್ಲಿ. ನೋಡಿ, ಮೀನು ತಗೊಳ್ಳಿಕ್ಕೆ, ಮೀನು ಮಾರಲಿಕ್ಕೆ. ಫ್ರೆಂಡ್ಸ್, ದಕ್ಕೆಯಲ್ಲಿ ಒಳ್ಳೆ ಒಳ್ಳೆ ಮೀನು ಬಂದಿದೆ ನಿಮಗೆ ತೋರಿಸ್ತೀನಿ. ಹಾಗೆ ಉಂಟಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಡಿ. ಬನ್ನಿ ಹೋಗುವ. ಫ್ರೆಂಡ್ಸ್, ಎಂತ ಗೊತ್ತುಂಟಾ, ಮಳೆಗಾಲ ಆದಮೇಲೆ ಉಂಟಲ್ವಾ ಮೀನು ಹಿಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರಲ್ಲ, ಮೀನುಗಾರಿಕೆ ಸ್ಟಾರ್ಟ್ ಆಗ್ತದಲ್ಲ, ಆವಾಗ ಉಂಟಲ್ಲ ನಾನು ಫಸ್ಟ್ ಟೈಮ್ ಬಂದಿದ್ದು ಈ ವರ್ಷದ ಮೀನುಗಾರಿಕೆ ಸ್ಟಾರ್ಟ್ ಆದಮೇಲೆ. ಹಾಗೆ ಉಂಟಲ್ಲ ನೋಡಿ, ಇಲ್ಲಿ ಜನ ಉಂಟಲ್ಲ ಫುಲ್ ಇದ್ದಾರೆ ಆಯಿತಾ. ನೋಡಿ, ಮೀನು ಕೂಡ ಉಂಟಲ್ಲ, ಫುಲ್ ಮೀನು ಉಂಟು ಇವತ್ತು. ಇಲ್ಲಿ ನೋಡಿ ಅಂತೆ, ಈಗ ಬಂದಿರುವಂಥ ಫ್ರೆಶ್ ಮೀನು ನೋಡಿ ಅಂತೆ. ನಂಗೆ ಫುಲ್ ಕಾಣೆ ಉಂಟಾಯ್ತಾ ಫ್ರೆಂಡ್ಸ್. ನಾನು ಇಷ್ಟು ಕಾಣೆ ಉಂಟಲ್ಲ ಯಾವಾಗಲೂ ನೋಡಿರಲಿಲ್ಲ, ಅಷ್ಟು ಕಾಣೆ ಉಂಟು ಮಾರಿ ಇವತ್ತು. ನೋಡಿ, ಎಲ್ಲಿ ಹೋದರೂ ಉಂಟಲ್ಲ ಫುಲ್ ಕಾಣೆನೇ. ನೋಡಿ, ಫುಲ್ ಕಾಣೆ ಮೀನು ಉಂಟು, ಫ್ರೆಶ್ ಆಯಿತಾ ಕಾಣೆ ಮೀನು, ಲೇಡಿ ಫಿಶ್. ನೋಡಿ, ಇಲ್ಲಿ ಕಾಣೆ ಮೀನಿಗೆ ಉಂಟಲ್ಲ ಆಕ್ಷನ್ ಆಗ್ತಾ ಇದ್ದಾರೆ. ನೋಡಿ, ಫೋರ್ ಹಂಡ್ರೆಡಿಂದ start, four hundred, five hundred, seven hundred, thousand. ನೋಡಿ ಬನ್ನಿ ಫ್ರೆಂಡ್ಸ್, ಹಾಗೆ ಉಂಟಲ್ಲ ಮುಂದೆ ಹೋಗುವ. ನೋಡಿ ಫ್ರೆಂಡ್ಸ್, ಇದು ಆರೂವರೆಗೆ ಉಂಟಲ್ಲ, ಬೆಳಿಗ್ಗೆ ಆರೂವರೆಗೆ ನೋಡಿ ದಕ್ಕೆಯಲ್ಲಿ ಸೀನ್ ಹೇಗೆ ಉಂಟಂತ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ನಿಮ್ಮೆಲ್ಲರ ಫೇವ್ರೇಟ್ ಇದು ಅಂಜಲ್. ನೋಡಿ ಅಂತೆ, ಇಲ್ಲಿ ಉಂಟಲ್ಲ ಫ್ರೆಂಡ್ಸ್, ಇವತ್ತು ಕೆ ಜಿಗೆ ನಾಲ್ಕುನೂರ ಐವತ್ತು ರೂಪಾಯಿ, four fifty rupees K G ಉಂಟಾಯ್ತಾ. ನೋಡಿ ಫ್ರೆಂಡ್ಸ್, ಅಲ್ಲೇ ಸೇಲ್ ಮಾಡಿ ಉಂಟಲ್ಲ, ಅಲ್ಲಿ ಕಟ್ ಮಾಡಿ ಕೊಡ್ತಾರೆ. ನೋಡಿ ಅಂತೆ ಪೀಸ್ ಹೇಗೆ ಉಂಟಂತ, ಹಲ್ವಾ ಥರ ಉಂಟಾಯ್ತು ನೋಡಿ. ಆಹಾ, ಇದು ಪೀಸ್ ನೋಡಿ ಉಂಟಲ್ಲ ಫ್ರೆಂಡ್ಸ್, ಅಂಜಲ್ ಇದು ನನಗೆ ಕೂಡ ಉಂಟಲ್ಲ, ಒಂದು ಅಂಜಲ್ ತಗೊಂಡು ಹೋಗ್ಬೇಕು ಇವತ್ತು. ಬನ್ನಿ ಮತ್ತೆ ಆ ಕಡೆ ಹೋಗುವ ಆಯ್ತಾ. ನೋಡಿ ಇಲ್ಲಿ ಉಂಟಲ್ಲ ನೋಡಿ, ಮೂರು ಡಿಸ್ಕೋ ನೋಡಿ, ಪಾಂಪ್ಲೇಟ್ ಮಾಂಜಿ ಉಂಟು ನೋಡಿ, ಬೊಳ್ಳಿ ಸಿಲ್ವರ್ ಫಿಶ್ ಉಂಟು ಇಲ್ಲಿ. ನಿಮಗೆ ಉಂಟಲ್ಲ ಫ್ರೆಂಡ್ಸ್, ಇವತ್ತೆಲ್ಲ ಮೀನು ತೋರಿಸ್ತೀನಿ ಆಯ್ತಾ. ನೋಡಿ ನೋಡಿ ಫ್ರೆಶ್ ನಂಗ್ ನೋಡಿ ಅಂತೆ, ಮೂರು ನೋಡಿ ಫ್ರೆಶ್ ಉಂಟೈತೆ ಮೂರು. ನೋಡಿ ಮತ್ತೆ ಕಾಣೆ, ಮತ್ತೆ ಅಂಜಲ್ ಉಂಟಲ್ಲ, ಅಂಜಲಿದು ರಾಶಿ ರಾಶಿ ಉಂಟಾಯ್ತಾ ನೋಡಿ ಅಂತೆ. ದೊಡ್ಡ ದೊಡ್ಡ ಅಂಜಲ್ ಆಯ್ತಾ, ಮೂರು ಕೆ ಜಿ ನಾಲ್ಕು ಕೆ ಜಿ ಉಂಟು ಅಂಜಲ್.
ಇಲ್ಲಿ ನೋಡಿ ಫ್ರೆಂಡ್ಸ್, ಮಾಂಜಿ ಪಾಂಪ್ಲೇಟ್, ವೈಟ್ ಪಾಂಪ್ಲೇಟ್ ನೋಡಿ, ಕೆ ಜಿಗೆ ನಾಲ್ಕುನೂರೈವತ್ತು ಹೇಳ್ತಿದ್ದಾರೆ. ಇದು ನೋಡಿ ಕ್ಯಾಬೇಜ್, ದೊಡ್ಡ ಕ್ಯಾಬೇಜ್ ಉಂಟಾಯ್ತಾ. ಇದು ನೋಡಿ ತೊರಕೆ, ತೊರಕೆ ಮೀನು ಉಂಟಲ್ಲ, ಕಟ್ ಮಾಡಿ ಇಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ನಮ್ಮ ಮಂಗಳೂರಿನವರೇ ಉಂಟಲ್ಲ, ಎಲ್ಲರೂ ಇವತ್ತು ದಕ್ಕೆಯಲ್ಲಿದ್ದಾರಂತ ಮಾರೆ. ನೋಡಿ ಎಷ್ಟು ಜನ ಅಂತ. ಇಲ್ಲಿ ನೋಡಿ, ಇಲ್ಲಿ ಬಗೆ ಬಗೆಯ ಮೀನು ಉಂಟಾಯ್ತಾ. ಇದರ ಹೆಸರು ಕೂಡ ಉಂಟಲ್ಲ, ನನಗೆ ಗೊತ್ತಿಲ್ಲ ಮಾರೆ. ಫ್ರೆಂಡ್ಸ್, ಎಂತ ಗೊತ್ತುಂಟಾ, ನಾನು ಕೂಡ ಉಂಟಲ್ಲವಾ ಇವ್ರ ಹತ್ರ ನೋಡಿ ಒಂದು ಅಂಜಲ್ ತಗೊಂಡೆ ಆಯಿತಾ. ಒಂದು ಸೂಪರ್ ಅಂಜಲಿತ್ತು ನೋಡಿ ಅಂತೆ. ಹಿಡ್ಕೊಂಡಿದ್ದು ಎರಡು ಆಯಿತಾ, ತಗೊಂಡಿದ್ದೊಂದು ಮಾತ್ರ. ಅಂಜಲ್ ಮಾತ್ರ ಉಂಟಲ್ಲ, ಸೂಪರ್ ಇತ್ತು, ಫ್ರೆಶ್. ಇಲ್ಲಿ ನೋಡಿ ಅಂತೆ, ನಮ್ಮ ದಕ್ಕೆಯ ಅಮ್ಮ ಇದ್ದಾರೆ ಆಯಿತಾ. ಇವರುಂಟಲ್ವಾ ದಕ್ಕೆಯಲ್ಲಿ ತುಂಬ ಫೇಮಸ್ ಆಯಿತಾ. ಇವ್ರ ಹತ್ರ ಕೂಡ ಉಂಟಲ್ಲ ಫ್ರೆಂಡ್ಸ್, ತುಂಬ ಬಗೆ ಬಗೆಯ ಮೀನುಂಟು. ಇಲ್ಲಿ ನೋಡಿ ಫ್ರೆಶ್ ಬೊಂಡಾಸ್ ಉಂಟಾಯ್ತಾ. ನೋಡಿ ಈಗ ಬಂದಿರುವಂಥ ಬೊಂಡಾಸ್ ನೋಡಿ ಫ್ರೆಂಡ್ಸ್, ಡಿಸ್ಕೋ ನೋಡಿ, ಬೇರೆ ಬೇರೆ ಮೀನು ಕೂಡ ಉಂಟು ಇಲ್ಲಿ. ನೋಡಿ ಮಾಂಜಿ, ಕಪ್ಪು ಮಾಂಜಿ ಉಂಟು, ಬಿಳಿ ಮಾಂಜಿ ಉಂಟು, ವೈಟ್ ಪಾಂಪ್ಲೇಟ್, ಬ್ಲ್ಯಾಕ್ ಪಾಂಪ್ಲೇಟ್. ನೋಡಿ ನಂಗ್, ಬೂತಾಯಿ, ಬಂಗುಡೆ, ಎಟ್ಟಿ, ಯಾವ ಮೀನು ಬೇಕು ನಿಮಗೆ ಎಲ್ಲ ಮೀನು ಉಂಟಾಯ್ತಾ. ನೋಡಿ ಫ್ರೆಂಡ್ಸ್, ಈಗಷ್ಟೇ ಬಂದಿರುವಂಥ ಮೂರು ಮೀನು ನೋಡಿ ಅಂತೆ. ಈಗ ಜಸ್ಟ್ ಬೋಟಿಂದ ಕೆಳಗಡೆ ಹಾಕ್ತಾ ಇದ್ದಾರೆ ನೋಡಿ. ಮೂರು ಡಿಸ್ಕೋ ನೋಡಿ, ಫ್ರೆಶ್ ಮಾಲ್, ಫುಲ್ ರಶ್ ಉಂಟು ಮಾರೆ. ನೋಡಿ ಅಂತೆ, ಆ ಕಡೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ಡಿಸ್ಕೋ ನೋಡಿ, ಫ್ರೆಶ್ ಫ್ರೆಶ್ ಡಿಸ್ಕೋ. ನೋಡಿ ಫ್ರೆಂಡ್ಸ್, ಮೂರು ಮೀನು, ಮೂರು ಮೀನಿಗೆ ಉಂಟಲ್ವಾ ಎಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಯಿತಾ. ಎಪ್ಪತ್ತು, ಎಂಬತ್ತು, ನೂರು, ನೂರೈವತ್ತು. ಇಲ್ಲಿ ನೋಡಿ ಅಂತೆ, ಈಗಷ್ಟೇ ಬಂದಿರುವಂಥ ದೊಡ್ಡ ಬೊಂಡಾಸ್ ಆಯ್ತಾ ಇದು, ಕಿಂಗ್ ಸೈಜ್ ಬೊಂಡಾಸ್. ಫ್ರೆಂಡ್ಸ್, ಈಗ ಉಂಟಲ್ವಾ ಮೀನುಗಾರಿಕೆ ಸ್ಟಾರ್ಟ್ ಆಗಿದೆ ಅಷ್ಟೇ ಆಯಿತಾ. ಮೀನಿಗೆ ರೇಟ್ ಉಂಟಲ್ಲ ಕಡಿಮೆ ಉಂಟಾಯ್ತಾ. ಈಗ ಉಂಟಲ್ಲ ಎಷ್ಟು ಬೇಕಷ್ಟು ಮೀನು ತಿನ್ಬೇಕೀಗ. ಫ್ರೆಂಡ್ಸ್, ನಿಮಗೆ ಒಳ್ಳೆ ಮೀನು ತಿನ್ನಲಿಕ್ಕೆ ಇದ್ದರೆ ಉಂಟಲ್ಲ ಮಂಗಳೂರಿನ ದಕ್ಕೆಗೆ ಬನ್ನಿ ಆಯಿತಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಯಾರು ಮೀನು ತಿಂತಾರಲ್ಲ ಅವರಿಗೆಲ್ಲ ಶೇರ್ ಮಾಡಿ ಆಯಿತಾ. Thank you, bye.